Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊನೆಗೂ ಎಚ್ಚೆತ್ತುಕೊಂಡ ಗಣಿನಾಡು ಬಳ್ಳಾರಿಯ ಆರ್ಟಿಒ ಅಧಿಕಾರಿಗಳು ಖಾಸಗಿ ಶಾಲಾ ವಾಹನಗಳ ವಿರುದ್ಧ ಆರ್ಟಿಒ ಕಾರ್ಯಾಚರಣೆ. ಶಾಲಾ ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾ ಇದ್ದಾರೆ. ಕಾನೂನು ಉಲ್ಲಂಘಿಸಿ ಶಾಲೆ ಮಕ್ಕಳ ಕರೆದೊಯ್ಯುವಂತ ಆಟೋವನ್ನು ಸೀಸ್ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಈ ಥರದೊಂದು ಆ್ಯಕ್ಷನ್ ಆಗಬೇಕಾಗಿತ್ತು. ಯಾಕಂದರೆ ನಾಲ್ಕರಿಂದ ಐದು ಜನ ಕೂರೋ ಆಟೋದಲ್ಲಿ ನೀವು ಹತ್ತನ್ನೊಂದು ಜನನ ತುಂಬ್ಕೊಂಡು ಕರ್ಕೊಂಡು ಹೋಗೋದು ಅಂತ ಅಂದರೆ ಕಾನೂನು ಉಲ್ಲಂಘನೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇತ್ತು. ಪೋಷಕರು ಏನು ಗೊತ್ತಾ, ಸೊ ಕಡಿಮೆ ಹಣ ಆಗತ್ತೆ, ತಿಂಗಳ ತಿಂಗಳಾದರೆ ಆಟೋ ಫೀಸ್ ಕಟ್ಟಬೇಕು, ಈ ಥರದ್ದೆಲ್ಲ ಯೋಚನೆ ಮಾಡ್ತಾಯಿದ್ರು. ಬಟ್ ಅದರಿಂದ ಜೀವಕ್ಕೆ ಸಂಚಕಾರ ಅನ್ನೋದು ಅರಿವಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಒಂದು ಸ್ಟ್ರಿಕ್ಟ್ ಆದಂಥ ಆ್ಯಕ್ಷನ್ಸ್ ಆಗಬೇಕಾಗಿತ್ತು. ಮಕ್ಕಳ ಹಿತದೃಷ್ಟಿಯಿಂದ ಇದೀಗ ಆ್ಯಕ್ಷನ್ ಆಗುವಂಥ ಕೆಲಸ ಆಗ್ತಾ ಇದೆ. ಯಾರು ಆ ಥರದ ಕೆಲಸ ಮಾಡ್ತಾ ಇದ್ದಾರೋ ಅಂಥವ್ರ ಆಟೋವನ್ನು ಸೀಸ್ ಮಾಡ್ತಾ ಇದ್ದಾರೆ. ಶಾಲಾ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಈ ಒಂದು ಕ್ರಮವನ್ನು ಕೈಗೊಳ್ತಾ ಇರೋದು ಇದು ಉತ್ತಮವಾದಂಥ ಕೆಲಸ. ಕೊನೆಗೂ ಕೂಡ ಬಳ್ಳಾರಿ ಆರ್ ಟಿ ಒ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರಲ್ಲ, ಅದಕ್ಕೆ ಖುಷಿ ಪಡಬೇಕೀಗ. ಖಾಸಗಿ ಶಾಲಾ ವಾಹನಗಳ ವಿರುದ್ಧ ಆರ್ ಟಿ ಒ ಈ ಕಾರ್ಯಾಚರಣೆಯನ್ನು ಮಾಡಿರೋದು ಅಂದರೆ ಓವರ್ಲೋಡ್ ಮಾಡ್ಕೊಬಿಡೋದು. ವೆಹಿಕಲ್ಸ್ಗಳು, ಈ ಶಾಲಾ ವಾಹನಗಳಿಗೆ ಏನಿರುತ್ತೋ ಅದರಲ್ಲಿ ಎಷ್ಟು ಮಕ್ಕಳನ್ನು ಹಿಡಿಸುವಂಥ ಕೆಪಾಸಿಟಿ ಇರುತ್ತೋ ಅದಕ್ಕಿಂತ ಹೆಚ್ಚಿನದಾಗಿ ಮಕ್ಕಳನ್ನು ತುಂಬಿಸಿ ಕರ್ಕೊಂಡು ಹೋಗೋದು. ಸೊ ಇದರಿಂದ ಅನಾಹುತಗಳು ಸಂಭವಿಸ್ತಾ ಇತ್ತು. ಹಾಗಾಗಿ ಈ ಒಂದು ಕ್ರಮವನ್ನು ಕೈಗೊಂಡಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಬಳ್ಳಾರಿಯಲ್ಲಿ ಬೇಕಾಬಿಟ್ಟಿ ವಾಹನ ಓಡಿಸುವವರಿಗೆ, ಆಮೇಲೆ ಶಾಲಾ ಮಕ್ಕಳನ್ನ ಬೇಕಾಬಿಟ್ಟಿಯಾಗಿ ಆಟೋದಲ್ಲಿ ಕೂರಿಸುವಂಥವರಿಗೆ ಈಗ ಬಳ್ಳಾರಿಯ ಆರ್ ಟಿ ಒ ಕಚೇರಿಯಿಂದ ಒಂದು ಬಿಗ್ ಶಾಕ್ ಕೊಟ್ಟಿದೆ ಅಂತ ಹೇಳ್ಬೋದು. ಯಾರು ಏನು ಮಕ್ಕಳನ್ನ ಅನಿ ಯಾವ ರೀತಿಯಾಗಿ ಅಂದರೆ ಒಂದು ಆಟೋದಲ್ಲಿ ಕನಿಷ್ಠ ಇಲ್ಲಾಂದ್ರೂ ಐದು ಜನ ಆರು ಜನ ಈ ರೀತಿ ಕೂರೋದಿರುತ್ತೆ. ಅತಿ ಸೀಟ್ಗಳನ್ನ ಹಾಕ್ತಾ ಇದ್ರು ಕೂಡ ಅಂಥವರನ್ನ ಈಗ ಗಾಡಿಗಳನ್ನ ಸೀಸ್ ಮಾಡೋದಾಗಿರ್ಬೋದು, ಅವ್ರಿಗೆ ದಂಡಗಳನ್ನು ಹಾಕೋದಾಗಿರ್ಬೋದು, ಈ ರೀತಿಯಾದಂಥ ಕೆಲಸವನ್ನ ಈಗ ಬಳ್ಳಾರಿ ಆರ್ ಟಿ ಒ ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ರೆ ಇಲ್ಲಿ ಏನು ನಿಂತ್ಕೊಂಡಿದಾವಲ್ಲ ಈ ಆಟೋಗಳು, ಈ ಆಟೋ ಎಲ್ಲವನ್ನ ಸೀಸ್ ಮಾಡಿರೋ ಉದ್ದೇಶ ಏನಂದ್ರೆ ಮಕ್ಕಳನ್ನ ಆಟೋದಲ್ಲಿ ಕೂರಿಸಿ ಮತ್ತು ಅತಿ ಹೆಚ್ಚಾಗಿ ಮಕ್ಕಳನ್ನ ಇದರಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಅವರ ಮ ಅವರ ಆಟೋಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಕೆಲವೊಂದಿಷ್ಟು ಜನರಿಗೆ ಮೊಟ್ಟ ಮೊದಲಿಗೆ ದಂಡವನ್ನು ವಿಧಿಸಾಗಿರ್ಬೋದು, ವಾರ್ನಿಂಗ್ ಕೊಡೋದಾಗಿರ್ಬೋದು, ಇಂಥವೆಲ್ಲ ಮಾಡ್ತಾನೆ ಇದ್ರು. ಆದರೂ ಇವು ಯಾರೂ ತಲೆ ಕೆಡಿಸ್ಕೊಳ್ಳದೆ ಯಥಾಸ್ಥಿತಿಯಾಗಿ ಆಟೋಗಳಲ್ಲಿ ಸಾಕಷ್ಟು ಜನರ ಕೂರಿಸ್ಕೊಂಡು ಯಾರು ಹೋಗ್ತಿದ್ರು ಅವರಿಗೆ ಈಗ ಸೀಸ್ ಮಾಡೋದಕ್ಕೆ ಕೆಲಸಕ್ಕೆ ಆರ್ ಟಿ ಒ ಕಚೇರಿಗಳಲ್ಲಿ ಹಿಡಿದಿರುವಂಥದ್ದು. ಮತ್ತು ಕೆಲವೊಂದಿಷ್ಟು ಜನರು ಬೈಕ್ಗಳ ಓಡಿಸುವಂಥದ್ದನ್ನ ನಿಯಮಗಳಿರುತ್ತೆ ಅಥವಾ ಬ ಕಾರ್ಗಳನ್ನು ಓಡಿಸೋದಕ್ಕೆ ನಿಯಮಗಳಿರುತ್ತೆ. ಯಾರು ನಿಯಮಗಳನ್ನ ಮೀರ್ತಾರೋ ನಿಯಮ ಮೀರಿದವ್ರಿಗೆ ಇಲ್ಲಿ ದಂಡ ಫಿಕ್ಸ್ ಅನ್ನುವ ರೀತಿಯಲ್ಲಿ ಈಗಾಗಲೇ ಆರ್ ಟಿ ಒ ಕಚೇರಿಯಿಂದ ಕೆಲಸಗಳು ಕೂಡ ಪ್ರಾರಂಭವಾಗಿದೆ. ಇನ್ನು ಇದೆಲ್ಲ ಗಮನಿಸ್ತಾ ಹೋದರೆ ಬಳ್ಳಾರಿಯಲ್ಲಿ ಅತಿ ಹೆಚ್ಚಾಗಿ ಖಾಸಗಿ ಶಾಲೆಗಳಿಂದಾಗಿ ಖಾಸಗಿ ಶಾಲೆಗಳಿಗೆ ಹೋಗುವಂಥ ಮಕ್ಕಳನ್ನ ಬಸ್ಗಳ ವ್ಯವಸ್ಥೆಯನ್ನ ಖಾಸಗಿ ಶಾಲೆಯವರು ಮಾಡಬೇಕಾಗಿತ್ತು. ಆದರೆ ಖಾಸಗಿ ಶಾಲೆಯಲ್ಲಿ ಬಸ್ಗಳ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದಾಗಿ ಸಣ್ಣ ಪುಟ್ಟ ಏನು ಆಟೋಗಳೇನಿರುತ್ತೆ, ಆ ಆಟೋಗಳಲ್ಲಿ ಒಂದು ಆಟೋದಲ್ಲಿ ಇಲ್ಲಾಂದ್ರೂ ಹದಿನೈದು ಹತ್ತು ಜನ ಈ ರೀತಿಯಾಗಿ ಆಟೋಗಳಲ್ಲಿ ತುಂಬಿಕೊಂಡು ಹೋಗ್ತಾ ಇರ್ತಾರೆ. ಹೀಗಾಗಿ ಕೆಲವೊಂದಿಷ್ಟು ನಿಯಮಗಳು ಉಲ್ಲಂಘನೆ ಆಗಿ ಆಗ್ತಾ ಇರೋದ್ರಿಂದಾಗಿ ಆರ್ ಟಿ ಒ ಕಚೇರಿಯಲ್ಲಿ ಈಗ ಮುಂದು ಮುಂದಾಗಿರುವಂಥದ್ದು ಒಂದು ನಿಯಮ ಅನ್ನೋದಾದ್ರೆ ಬಸ್ ಇರುತ್ತೆ, ಆ ಬಸ್ಸಲ್ಲಿ ಸಿ ಸಿ ಟಿ ವಿ ಇರುತ್ತೆ, ಆ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಹಳಷ್ಟು ಸೌಕರ್ಯತೆಯಿಂದ ಕರೆದೊಯ್ಬೇಕಾಗತ್ತೆ. ಇಂಥದ್ದು ಇಲ್ಲದೆ ಇರೋದ್ರಿಂದಾಗಿ ಅವರಿಗೆ ಒಂದು ಸೂಕ್ತ ಕ್ರಮ ಆಗಬೇಕು, ಅವರಿಗೆ ಒಂದು ಕಡಿವಾಣ ಹಾಕಬೇಕು ಅನ್ನುವ ನಿಟ್ಟಿನಲ್ಲಿ ಈಗ ಆರ್ ಟಿ ಒ ಕಚೇರಿಯಿಂದ ಅನೇಕ ಬಸ್ಗಳನ್ನ ಈಗಾಗಲೇ ನಿಲ್ಲಿಸಿದ್ದಾನೆ ಅಂತ ಹೇಳ್ಬೋದು. ಈಗ ನೀವು ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ ಒಂದು ಖಾಸಗಿ ಬಸ್ ಏನೈತೆ, ಆ ಖಾಸಗಿ ಬಸ್ಸನ್ನು ಕೂಡ ಇಲ್ಲಿ ಸ್ಟಾಪ್ ಮಾಡಲಾಗಿದೆ. ಅಂದ್ರೆ ಇಲ್ಲಿ ನಿಯಮಗಳನ್ನ ಗಾಳಿಗೆ ತೂರೋದ್ರಿಂದಾಗಿ ಈ ರೀತಿಯಾಗಿ ಆರ್ ಟಿ ಒ ಕಚೇರಿಯಲ್ಲಿ ಸಹ ಈಗ ಬಸ್ಗಳಿಗೆ ಕಡಿವಾಣ ಹಾಕೋದನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಯಾರಾದರೂ ಅತಿ ಹೆಚ್ಚಾಗಿ ಮಕ್ಕಳನ್ನ ಕರ್ಕೊಂಡು ಹೋಗೋದಾಗಿರ್ಬೋದು, ಆಟೋಗಳಲ್ಲಿ ನಿಯಮ ಉಲ್ಲಂಘನೆ ಮಾಡ್ತಾ ಇದ್ರೆ ಆರ್ ಟಿ ಒ ಕಚೇರಿಯಲ್ಲಿ ಈಗಾಗಲೇ ಅಧಿಕಾರಿಗಳು ಸಹ ಫೀಲ್ಡ್ಗೆ ಇಳಿದು ಯಾರು ಈ ನಿಯಮ ಉಲ್ಲಂಘನೆ ಮಾಡ್ತಾರೋ ಅವರಿಗೆ ದಂಡ ಹಾಗೂ ಆ ಗಾಡಿಗಳನ್ನ ಸೀಸ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಒಂದು ತಂಡವನ್ನ ಸಹ ರಚನೆ ಮಾಡಿ ಬಳ್ಳಾರಿ ಜಿಲ್ಲೆಯಾದ್ಯಂತ ಈಗಾಗಲೇ ಆರ್ ಟಿ ಅಧಿಕಾರಿಗಳು ಸಹ ಕೆಲಸಕ್ಕೆ ಮುಂದಾಗಿದ್ದಕ್ಕಾಗಿ ಸಾರ್ವಜನಿಕರು ಸಹ ಇವರ ಕೆಲಸಕ್ಕೆ ಮೆಚ್ಚುಗೆಯನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.